ಚಿಂತಾಮಣಿ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿದ ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್ ಚಿಕಿತ್ಸೆ ಪಡೆಯುತ್ತಿರುವ ಹಾಸ್ಟೆಲ್ ವಿದ್ಯಾರ್ಥಿಗಳ ಯೋಗಕ್ಷೇಮ ವಿಚಾರಿಸಿದ ಶಾಸಕ ಮಂಜುನಾಥ್, ಸರ್ಕಾರದಿಂದ ಸಿಗುವ ಎಲ್ಲಾ ಸೌಲಭ್ಯಗಳನ್ನು ಸಕ್ರಿಯವಾಗಿ ವಿದ್ಯಾರ್ಥಿಗಳಿಗೆ ಕಲ್ಪಿಸಿದರೆ ವಿದ್ಯಾರ್ಥಿಗಳಿಗೆ ಯಾವುದೇ ಸಮಸ್ಯೆ ಎದುರಾಗುವುದಿಲ್ಲ ಎಂದು ಕೋಲಾರ ವಿಧಾನಸಭಾ ಕ್ಷೇತ್ರದ ಶಾಸಕ ಕೊತ್ತೂರು ಮಂಜುನಾಥ್ ತಿಳಿಸಿದರು. ಶುಕ್ರವಾರ ಬೆಳಗ್ಗೆ ಅಮ್ಮನಲ್ಲೂರು ಹಾಸ್ಟೆಲ್ನಲ್ಲಿ ಬೆಳಗಿನ ತಿಂಡಿ ತಿಂದು ಅಸ್ವಸ್ಥಗೊಂಡು ಆಸ್ಪತ್ರೆಗೆ ಸೇರಿದ್ದ ವಿದ್ಯಾರ್ಥಿಗಳನ್ನು ಭೇಟಿಯಾಗಿ ಯೋಗಕ್ಷೇಮ ವಿಚಾರಿಸಿ ಮಾತನಾಡಿದ ಅವರು, ಅಧಿಕಾರಿ ವರ್ಗದವರು ಆಯಾ ಇಲಾಖೆಗೆ ಸರ್ಕಾರ ನೀಡುವ ಅನುದಾನವನ್ನು ಅರ್ಹ ಫಲಾನುಭವಿಗಳಿಗೆ ಹಂಚಿಕೆ ಮಾಡುವುದರಿಂದ ಯಾವುದರ ಸಮಸ್ಯೆ ಎದುರಾಗುವುದಿಲ್ಲ, ಬದಲಾಗಿ ಸರ್ವತೋಮುಖ ಅಭಿವೃದ್ಧಿಗೆ ಅನುಕೂಲವಾಗುತ್ತೆ ಎಂದರು. ಶೈಕ್ಷಣಿಕ ವರ್ಗದವರನ್ನ ಪ್ರಬಲಗೊಳಿಸುವ ನಿಟ್ಟಿನಲ್ಲಿ ಸರ್ಕಾರಗಳು ಹಲವು ಯೋಜನೆಗಳನ್ನು ರೂಪಿಸಿ ವಿದ್ಯಾರ್ಥಿಗಳಿಗಾಗಿ ಹತ್ತಾರು ಸೌಲಭ್ಯಗಳನ್ನು ಕಲ್ಪಿಸುತ್ತಿದೆ. ಆದರೆ ಕೆಲ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ಸರ್ಕಾರಿ ಅನುದಾನ ಸಕ್ರಿಯವಾಗಿ ಬಳಕೆಯಾಗದಿರುವುದು ಸಮಸ್ಯೆಗಳು ಹುಟ್ಟುಹಾಕಲು ಕಾರಣವಾಗಿದೆ ಎಂದರು. ಇನ್ನು ಅಮ್ಮನಲ್ಲೂರು ಅಂಬೇಡ್ಕರ್ ವಿದ್ಯಾರ್ಥಿ ನಿಲಯದಲ್ಲಿ ದೋಸೆಗೆ ಸೋಡಾ ಹೆಚ್ಚಾಗಿರುವುದರಿಂದ ಮಕ್ಕಳಿಗೆ ವಾಂತಿಯಾಗಿದ್ದು, ಚಿಕಿತ್ಸೆಯ ನಂತರ ಎಲ್ಲ ವಿದ್ಯಾರ್ಥಿಗಳು ಕ್ಷೇಮವಾಗಿದ್ದಾರೆ, ಯಾವುದೇ ಅಪಾಯವಿಲ್ಲ ಎಂದ ಅವರು, ಘಟನೆಗೆ ಕಾರಣಕರ್ತರಾದ ಅಧಿಕಾರಿ ಸಿಬ್ಬಂದಿ ವಿರುದ್ಧ ಕಾನೂನು ರೀತಿಯ ಕ್ರಮಕ್ಕೆ ಶಿಫಾರಸು ಮಾಡಲಾಗಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಕೈಗೊಳ್ಳಲಿದ್ದಾರೆ ಎಂದರು. ರಾಜ್ಯಾದ್ಯಂತ ವಿದ್ಯಾರ್ಥಿ ನಿಲಯಗಳಿಗೆ ಯಾವುದೇ ಸೌಲಭ್ಯಗಳು ಕಡಿತಗೊಂಡಿಲ್ಲ. ಎಲ್ಲಾ ಸೌಲಭ್ಯಗಳನ್ನು ಅವನ ಅನುದಾನವನ್ನ ಸಮಯಕ್ಕೆ ಸರಿಯಾಗಿ ಸರ್ಕಾರದಿಂದ ಹಂಚಿಕೆಯಾಗುತ್ತಿದೆ ಎಂದ ಅವರು, ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ಸೂಕ್ತ ಅನುದಾನ ಸೇರಿದಂತೆ ದವಸ ಧಾನ್ಯಗಳು ಸಮಯಕ್ಕೆ ಸರಿಯಾಗಿ ಸರಬರಾಜಾಗುತ್ತಿವೆ ಎಂದರು. ಈ ವೇಳೆ ಎಂಎಲ್ಸಿ ಅನಿಲ್ ಕುಮಾರ್, ಜೆಡಿ ಶ್ರೀನಿವಾಸನ್, ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಸಂತೋಷ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ನಿನ್ನೆ ದೋಸೆ ಚಟ್ನಿ ತಿಂದಾಗ ಸ್ವಲ್ಪ ವಾಮಿಟ್ಸ್ ಆಗಿದೆ. ಆದ್ದರಿಂದ ಇವತ್ತು ನಿನ್ನೆ ಹಾಸ್ಪಿಟ್ಲಿಗೆ ಇಲ್ಲೆಲ್ಲ ನಮ್ಮ ಅಧಿಕಾರಿಗಳೆಲ್ಲರೂ ಬಂದು ತೊಗೊಂಡು ಬಂದಿದ್ದಾರೆ. ನಿನ್ನೆ ನಾವು ಮೈಸೂರಲ್ಲಿರೋದ್ರಿಂದ ಬರೋಕ್ಕಾಗಿಲ್ಲ. ರಾತ್ರಿ ಮೈಸೂರಿಂದ ಬಂದ್ವಿ. ಬೆಳಗ್ಗೆ ನೋಡೋಣ ಅಂತ ಬಂದ್ವಿ ಇಲ್ಲಿಗೆ. ಮಕ್ಕಳೆಲ್ಲ ಚೆನ್ನಾಗಿದ್ದಾರೆ. ಯಾವುದೇ ರೀತಿಯಲ್ಲಿ ಏನು ಅನಾನುಕೂಲ ಇಲ್ಲ. ಅನುಕೂಲವಾಗಿ ಮಕ್ಕಳು ಎಲ್ಲ ಆರಾಮಾಗಿದ್ದಾರೆ. ಸ್ವಲ್ಪ ಒಂದಿಬ್ಬರು ಮಕ್ಕಳಿಗೆ ಲೈಟಾಗಿ ಫೀವರ್ ಇದೆ. ಡಾಕ್ಟರ್ಸು ಮಾತಾಡಿದ್ದಾರೆ. ಏನಿಲ್ಲ ಸರ್, ಎಲ್ಲ ಆರಾಮಾಗಿದ್ದಾರೆ, ಮಧ್ಯಾಹ್ನದ ಮೇಲೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಡಿಸ್ಚಾರ್ಜ್ ಮಾಡ್ತೀವಿ ಅಂದರೆ ನಾವು ಅರ್ಥ ಮಾಡ್ಕೋಬೇಕು, ಎಲ್ಲ ಸ್ಟೇಬಲ್ ಆಗಿದ್ದಾರೆ ಮಕ್ಕಳು ಅನ್ನೋದನ್ನು.
ಯಾರೇ ಆಗಲಿ ಮಕ್ಕಳು ಅಂದ್ರೆ ಮಕ್ಕಳೇ, ನಮ್ಮ ಮಕ್ಕಳಾದ್ರೂ ಇನ್ನೊಬ್ಬರ ಮಕ್ಕಳಾದ್ರೂ ಯಾರ ಮಕ್ಕಳಾದ್ರೂ ಈ ದೇಶದ ಮಕ್ಕಳು. ನಾಳೆ ಅವರು ಯಾವ ಮಟ್ಟಕ್ಕೆ IAS ಆಗ್ಬೋದು, IPS ಆಗ್ಬೋದು, ಏನಾಗ್ಬೋದು ಗೊತ್ತಿಲ್ಲ. ಹಾಸ್ಟೆಲಲ್ಲಿ ಅವ್ರಿಗೆ ಒಳ್ಳೆ ಫುಡ್ ಕೊಟ್ಟು, ಒಳ್ಳೆ ಕ್ಲೀನಿಂಗ್ ಕೊಟ್ಟು, ಟಾಯ್ಲೆಟ್ಸು ಎಲ್ಲ ರೀತಿಯಲ್ಲಿ ಕರೆಕ್ಟಾಗಿ ಕೊಡುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅಧಿಕಾರಿಗಳು ಅಷ್ಟೇ, ಜನಪ್ರತಿನಿಧಿಗಳು ಅಷ್ಟೇ, ಪಬ್ಲಿಕ್ಕು ಅಷ್ಟೇ, ಆ ಹಾಸ್ಟೆಲ್ ಇರ್ತಕ್ಕಂಥ ತಂದೆ ತಾಯಿ, ಆ ಮಕ್ಕಳ ತಂದೆ ತಾಯಿಂದಿರು ಅವರು ನೋಡ್ಕೋಬೇಕಾಗ್ತದೆ. ನಾವೆಲ್ಲರೂ ನೋಡ್ಕೋಬೇಕು. ಚಿಕ್ಕ ಎಡವಟ್ಟಾಗಿದೆ, ಅದನ್ನು ನಾವು ಒಪ್ಕೊಳ್ತೀವಿ. ದೋಸೆ ತಿಂದಾಗ ಏನೋ ಸೋಡಾ ಏನೋ ಜಾಸ್ತಿ ಹಾಕಿ ಅದರಿಂದ ಏನೋ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಗೊತ್ತಾಗಿದೆ. ಅದರಿಂದ ಇನ್ಮೇಲೆ ಆ ರೀತಿಯಲ್ಲಿ ಆಗದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಾವು ಮಾಡ್ತೀವಿ. ಯಾರಲ್ಲಿ ಇವತ್ತು ಇದ್ರ ಜವಾಬ್ದಾರಿ ಏನು ತಗೊಂಡಿದ್ರು ಹಾಸ್ಟೆಲ್ಲಿ, ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ಳುವಂಥ ಕೆಲಸವನ್ನು ಆಲ್ರೆಡಿ ಮಾಡಿದ್ದೀವಿ. ಅವ್ರ ಮೇಲೆ ಕಾನೂನು ಕ್ರಮ ತಗೊಳ್ತೀವಿ. ಇವಾಗ ಹಾಸ್ಟೆಲ್ ಇದ್ದಾಗ ಅವ್ರ ಮಕ್ಳು ಹೆಂಗಿರ್ತಾರೋ ಹಾಸ್ಟೆಲ್ ಇರೋ ಮಕ್ಕಳು ಅವ್ರ ಮಕ್ಳ ಥರ ಅವ್ರನ್ನ ನೋಡ್ಕೋಬೇಕು. ಸರ್ಕಾರ ಬೇಕಾದಷ್ಟು ಅನುದಾನ ಕೊಡ್ತಾ ಇದೆ. ಸರ್ಕಾರ ಅದಕ್ಕೆ ಎಷ್ಟು ಬೇಕೋ ಅಷ್ಟೆಲ್ಲ ಫೆಸಿಲಿಟೀಸ್ ಕೊಟ್ಟಿದೆ. ಆ ಫೆಸಿಲಿಟೀಸ್ನ ಉಪಯೋಗಿಸದೇ ಇರುವಂಥ ಅಧಿಕಾರಿಗಳ ಮೇಲೆ ಖಂಡಿತವಾಗ್ಲೂ ಕ್ರಮ ತಗೊಳ್ತೀವಿ. ಇವಾಗ ಆಲ್ರೆಡಿ ಕ್ರಮ ತಗೊಳ್ಳೋದಕ್ಕೆ ಬರ್ತೀವಿ. ಮುಂದಿನ ದಿನ ನಾಳೆನೂ ನಾನು ಸೋಮವಾರ ಹೋಗಿ, ನಾಳೆ ಎಲ್ಲ ನಾಳಿದ್ದು ಸೋಮವಾರ ಹೋಗಿ ನಮ್ಮ ಮಂತ್ರಿಗಳಾದಂಥ ಸೋಷಿಯಲ್ ಡಿಪಾರ್ಟ್ಮೆಂಟ್ ಮಂತ್ರಿಗಳ ಹತ್ರ ಮಾತಾಡಿ, ನಾನು ಮಾದೇವಪ್ಪನ ಹತ್ರ ಇದ್ರ ಮೇಲೆ ಏನು ತಗೋಬೇಕು, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡ್ತೀವಿ. ಮಕ್ಕಳು ಆರಾಮಾಗಿದ್ದಾರೆ, ಯಾವುದೇ ರೀತಿಯಾದಂಥ ಏನು ತೊಂದರೆ ಇಲ್ಲ. ಆ ತೊಂದರೆ ಇಲ್ಲದೆ ಇರೋದು ನಮ್ಗೆ ದೇವ್ರ ದಯದಿಂದ ಒಳ್ಳೇದಾಗಿದೆ ಅಂತ ನಾವು ತಿಳ್ಕೊಳ್ತೀವಿ. ಆಮೇಲೆ ಡಾಕ್ಟರ್ಗೂ ನಾವು thanks ಹೇಳ್ತದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, ಚೆನ್ನಾಗಿ ನೋಡಿದ್ದಾರೆ. ಯಾಕಂದ್ರೆ ನಾನು ಅನ್ಕೊಂಡೆ ನಮ್ಮ SNR hospital ಕರ್ಕೊಂಡೋಗಿದ್ದೆ ಚೆನ್ನಾಗಿತ್ತಲ್ಲ, ಅಲ್ಲಿ ಫೆಸಿಲಿಟೀಸ್ ಎಲ್ಲ ಇನ್ನೂ ಚೆನ್ನಾಗಿದೆ, ಜಿಲ್ಲಾ ಆಸ್ಪತ್ರೆ ಅಂತ ಅನ್ಕೊಂಡಿದ್ವಿ ನಾವು. ಇಲ್ಲಿ ಫೆಸಿಲಿಟೀಸ್ ಎಲ್ಲ ಚೆನ್ನಾಗಿದೆ, ಡಾಕ್ಟರ್ಸು ಕರೆಕ್ಟಾಗಿ ನೋಡಿದ್ದಾರೆ, ಆರಾಮಾಗಿದ್ದಾರೆ ಮಕ್ಕಳು.
ಅನುದಾನಗಳು ಕೊರತೆ ಬರ್ತಾ ಇದೆ ಅಂತ.
ಇಲ್ಲ, ಖಂಡಿತವಾಗ್ಲೂ ಅದು ಸುಳ್ಳು ಮಾಹಿತಿ ಸರ್. ಆ ಥರ ಯಾವುದೂ ಇಲ್ಲ ಸರ್, ಯಾವುದೂ ಇಲ್ಲ. ಅನುದಾನಗಳು ಕರೆಕ್ಟಾಗಿ ಬರ್ತಾ ಇದೆ, ಅನುದಾನಗಳು ಕರೆಕ್ಟಾಗಿ ಫುಲ್ಫಿಲ್ ಆಗಿ ಬರ್ತಾ ಇದೆ. ಅದಕ್ಕೆ ಹಣಕ್ಕೆ ಯಾವುದೇ ಆದಂಥ ಸರ್ಕಾರದಲ್ಲಿ ಕೊರತೆ ಇಲ್ಲ. ಹೆಚ್ಚಿಗೆ ಬೇಕು ಅಂದ್ರೆ ಕೊಡುವಂಥ ಜವಾಬ್ದಾರಿ ಮಾಡ್ತಾ ಇದ್ದೀವಿ. ಇವತ್ತು ಯಾವುದೇ ರೀತಿಯಲ್ಲಿ ನಮಗೆ ಹಣದ ಕೊರತೆ ಇಲ್ಲ. ಅದು ನಮ್ಮ ಇಲ್ಲಿ ಏನೋ ಗೊತ್ತಿಲ್ಲ ನನಗೆ, ನಮ್ಮ ಕೋಲಾರ ಜಿಲ್ಲೆನಲ್ಲಿ ಯಾವುದು ಆ ಥರ ಹಾಸ್ಟೆಲ್ಗೆ ಇದೆ ಏನಂತಿಲ್ಲ. ಇಲ್ಲೂ ಆ ಥರ ನಮ್ದನ್ನ ಏನಾದರೂ ಹೆಚ್ಚು ಕಮ್ಮಿ ಹಾಕ್ಬೋದೇನೋ ಹಾಸ್ಟೆಲ್ಗೆ. ಇಲ್ಲ ಅಂದ್ರೆ ನಿಮ್ಮ ಮಿನಿಸ್ಟರ್ ಇದಾರಲ್ಲ, ಅವರು ಬಿಡೋದೇ ಇಲ್ಲ, ಅವರು ನಮ್ಮನ್ನೇ ಬಿಡೋದಿಲ್ಲ. ರಾಜ್ಯದ ಬಗ್ಗೆ ಗೊತ್ತಿಲ್ಲ, ಕೋಲಾರಲ್ಲಂತೂ ತುಂಬಾ ಚೆನ್ನಾಗಿ ನಡೀತಾ ಇದೆ. ಎಲ್ಲೋ ಹಾಸ್ಟೆಲ್ಸು ಎಲ್ಲ ಅವ್ರ ಬಿಲ್ಸ್ ಆಗದೇ ಇದ್ರು, ಫುಡ್ ಸಪ್ಲೈ ಮಾಡೋ ಬಿಲ್ ಆಗದೇ ಇದ್ರು ನಾವು ರಿಕ್ವೆಸ್ಟ್ ಮಾಡಿ ನೀವು ಸಪ್ಲೈ ಮಾಡ್ರಪ್ಪ, ಬಿಲ್ ಎಲ್ಲಿ ಹೋಗೋದಿಲ್ಲ, ನಾವು ಕೊಡಿಸ್ತೀವಿ ಅಂತ ಹೇಳಿದ್ದೀವಿ. ಆ ರೀತಿಯಲ್ಲಿ ಫುಡ್ ಸಪ್ಲೈ ಆಗ್ತಾ ಇದೆ, ಏನು ಸಮಸ್ಯೆ ಏನೂ ಆಗಿಲ್ಲ.
ಸರ್, ದುಬಾರಿ ರೇಟ್ಗಳಾಗಿ ಕೊಡ್ತಾ ಇರ್ತಕ್ಕಂಥದ್ದು.
ಇಲ್ಲ, ದುಬಾರಿ ರೇಟ್ಗಳಾಗಿರೋದು ನಿಜ ಸರ್. ದುಬಾರಿ ರೇಟ್ಗಳಾಗಬೇಕು ಅಂತ ನಮಗೂ ಇಷ್ಟ. ಯಾಕಂದ್ರೆ ನಮ್ಮ ರೈತರು ಬದುಕಬೇಕಲ್ಲ, ತರಕಾರಿ ತಗೋಬೇಕಂದ್ರೆ ರೈತರು ಬದುಕಬೇಕಲ್ಲ. ಅದರಿಂದ ದುಬಾರಿ ಅಲ್ಲೇ ದುಬಾರಿ ರೇಟ್ ಆಗೋದು ನಮಗೆ ಸಂತೋಷ, ನಮ್ಮ ರೈತರಿಗೆ ಸಿಗ್ಲಿ, ಸರ್ಕಾರಕ್ಕೇನು ಹೊರೆ ಆಗೋದಿಲ್ಲ.
ರೈತರಿಗೆ ಸಿಗಲ್ವಲ್ಲ ಅಣ್ಣ.
ಅದು ಸರ್ಕಾರದಲ್ಲಿ ಎಷ್ಟು ಬೇಕೋ ದುಡ್ಡು ಇರುತ್ತೆ ಅಲ್ಲ, ಆಗಿರ್ಬೋದು, ಒಂದು ತಿಂಗಳು 2 ತಿಂಗಳು ಆಗಿರ್ಬೋದು.
ಅಲ್ಲ, ನಿರ್ವಹಣೆ ಮಾಡೋದಕ್ಕೆ ತೊಂದರೆ ಆಗ್ತಾ ಇದೆ.
ಇನ್ನು ಸರ್ಕಾರ ಅದಕ್ಕೆ ಏನು ಬೆಳೆಗಳಿದೆಯೋ ಅದನ್ನ ಎವ್ರಿ ಇಯರ್ ಅದನ್ನ ಕ್ಯಾಲ್ಕುಲೇಷನ್ ಮಾಡಿ ಅದನ್ನ ಇನ್ಕ್ಲೂಸ್ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇವಾಗೂ ಮಾರ್ಚ್ ಆಗಿದೆ, ಇನ್ನು ಮುಂದೆ ಅದನ್ನು ಜಾಸ್ತಿ ಮಾಡುವಂಥದ್ದನ್ನ ನಾವು ಸೋಮವಾರನೇ ಮಂತ್ರಿಗಳು ಮಾದೇವಪ್ಪ ಹತ್ರ ಮಾತಾಡಿ ಅದನ್ನ ಮಾಡ್ತೀವಿ. ಏನು ಕೊರತೆಗಳಿದೆಯೋ ಆ ಕೊರತೆಗಳನ್ನ ಫುಲ್ಫಿಲ್ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ. ನೀವು ಹೇಳಿದ್ದನ್ನು ಒಪ್ಕೊಳ್ತೀವಿ.
ರಾಗುಟ್ಟಲ್ಲಿ ಆಗಿತ್ತು, ಸರ್ಕಾರ ಎಚ್ಚೆತ್ಕೊಳ್ತಾ ಇಲ್ಲ ಈ ಬಗ್ಗೆ.
ಇಲ್ಲ, ನೀವು ಹೇಳ್ತಾ ಇರೋದು ನಿಜ, ಮರುಕಳಿಸ್ತಾ ಇರೋದು ನಿಜ, ನಾವಿಲ್ಲ ಅಂತ ಹೇಳೋದಿಲ್ಲ. ನಡೆದಿರೋದನ್ನ ನಡೆದಿದ್ದಂಗೆ ಹೇಳ್ತೀವಿ. ಖಂಡಿತವಾಗ್ಲೂ ಅದನ್ನೆಲ್ಲ ಇನ್ನು ಮುಂದೆ ನಡೆಯದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಮಾಡ್ತೀವಿ. ಇದಕ್ಕೆ ಒಂದು ಕಮಿಟಿಗಳು ಮಾಡಿ ಆ ಹಾಸ್ಟೆಲ್ಸ್ನ ವಿಸಿಟ್ ಮಾಡುವಂಥ ಕೆಲಸ, ವೀಕ್ಲಿ ಒನ್ಸ್ ವಿಸಿಟ್ ಮಾಡುವಂಥ ಕೆಲಸನೂ ಇನ್ಮೇಲೆ ನಾವು ಮಾಡ್ತೀವಿ. ಇವಾಗ ನಮಗೂ ಗೊತ್ತಾಗಿದೆ ಈ ಥರ ಮೊಣಕಲ್ಸ್ ನೀವು ಪತ್ರಕರ್ತರು ಹೇಳ್ತಾ ಇದ್ದೀರಾ. ಆದ್ರಿಂದ ಖಂಡಿತವಾಗ್ಲೂ ಇದನ್ನ ನಾವು ವಿಸಿಟ್ಸ್ ಮಾಡಿಸಿ ಇನ್ಮೇಲೆ ಯಾವುದೇ ರೀತಿಯಲ್ಲಿ ಈ ರೀತಿಯಲ್ಲಿ ಆಗದಂಗೆ ನೋಡ್ಕೊಳ್ಳುವಂಥ ಜವಾಬ್ದಾರಿಯನ್ನ ಖಂಡಿತವಾಗ್ಲೂ ಜವಾಬ್ದಾರಿ ತಗೊಳ್ತೀವಿ.
ಸರ್, ಜನಪ್ರತಿನಿಧಿಗಳು ವಿದ್ಯಾರ್ಥಿ ನಿಲಯಗಳ ಕಡೆ ಹೋಗೋದೇ ಇಲ್ಲ, ಸ್ವಲ್ಪ ನೋಡೋದು ಕೂಡ ಇಲ್ಲ ಅಂತ ಆರೋಪಗಳಿದೆ
ಇಲ್ಲ, ಖಂಡಿತವಾಗ್ಲೂ ಇವತ್ತು ನೀವು ನಮ್ಮ ಕೋಲಾರ ಒಳಗಡೆ ಬಂದು ಟೌನ್ ಅಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಸ್ ಎಲ್ಲ ನೋಡಿ, ತುಂಬಾ ಚೆನ್ನಾಗಿ ಮಾಡಿದೀವಿ, ಒಳ್ಳೆ ಬಿಲ್ಡಿಂಗ್ಸ್ ಕೊಟ್ಟಿದ್ದೀವಿ. ಅಟ್ ಪ್ರೆಸೆಂಟ್ ಒಳ್ಳೆ ಬಿಲ್ಡಿಂಗ್ಸ್ ಇವತ್ತು 30 ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಅನ್ನ ಮಾಡ್ತಾ ಇದೀವಿ. ಪ್ರೆಸೆಂಟ್ 30 ಕೋಟಿ ರೂಪಾಯಿ ಬಿಲ್ಡಿಂಗ್ಸ್ ಅನ್ನ ಕನ್ಸ್ಟ್ರಕ್ಷನ್ ಮಾಡ್ತಾ ಇದೀವಿ. ಒಳ್ಳೆ ಬಿಲ್ಡಿಂಗ್ಸ್ ಮಾಡ್ಬೇಕೆಲ್ಲ ಮಾಡ್ತಾ ಇದೀವಿ. ನೀವು ಹೇಳಿರೋದನ್ನ ನಾನು ಸ್ವಾಗತ ಮಾಡ್ತೀನಿ. ಮುಂದೆ ಹಂಗಿರ್ಬೋದು, ಈ ಹಿಂದೆ ಹಂಗಾಗಿರ್ಬೋದು, ಮುಂದೆ ಹಾಗಾಗೋ ರೀತಿಯಲ್ಲಿ ಆಗೋದಿಲ್ಲ. ಅದನ್ನ ಜವಾಬ್ದಾರಿಯುತವಾಗಿ ನಾವು ನೋಡ್ಕೊಳ್ತೀವಿ. ಹಾಸ್ಟೆಲ್ ಇರ್ತಕ್ಕಂಥ ಮಕ್ಕಳು ಈ ನಮ್ಮ ಕೋಲಾರ ಜಿಲ್ಲೆ, ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಹೇಳಿದ್ರೆ ಅವಿಭಾಜಿತ ಜಿಲ್ಲೆ ಇದು. ಎರಡು ಒಂದೇ, ತಂದೆ ತಾಯಿ ಇದ್ದಂಗೆ ನಮ್ಗೆ ಎರಡು ಜಿಲ್ಲೆನೂ. ಈ ಮಕ್ಕಳು ಯಾರೇ ಆದ್ರೂ ನಮ್ಮೆಲ್ಲರ ಮಕ್ಕಳ ತರ ನಾವು ಅವನ್ನ ಜವಾಬ್ದಾರಿಯುತವಾಗಿ ನೋಡ್ಕೊಳ್ಳುವಂಥದ್ದು ನಮ್ಮ ಜವಾಬ್ದಾರಿಯಾಗಿದೆ. ಖಂಡಿತವಾಗ್ಲೂ ನಾವು ನೋಡ್ಕೊಳ್ತೀವಿ. ಅದು ಏನು ಇವತ್ತು ಇದಾಗಿದೆ, ಈ ಘಟನೆ ಆಗಿದೆ, ಒಂದು ಚಿಕ್ಕ ಘಟನೆ ಆಗಿದೆ. ಅದನ್ನ ಮುಂದಿನ ದಿನಗಳಲ್ಲಿ ಈ ರೀತಿಯಲ್ಲಿ ಆಗದಂಗೆ ಒಂದು ಕ್ರಮ ತಗೊಳ್ತೀವಿ.
ಸರ್. ಬಿ.